ಓ ಅಣ್ಣ,
ಓಯ್ ಭುವಿತ್, ಏನು ಮಾಡ್ತಿದ್ಯಾ
ತಿಂತ ಇದ್ದೀನಿ.
ಇಷ್ಟೊತ್ತಲ್ಲಿ? ಸ್ಕೂಲ್ ಹೋಗಲ್ಲೇನೋ ನೀನು?
ನನ್ನ ಸ್ಕೂಲ್ಗೆ ನನ್ನ ಸ್ಕೂಲ್ ರಜೆ ಹಾಕ್ತೀನಿ.
ಹ್ಞೂ ರಾಜಾ ಏನು ಕುಡೀಲಿ. ಜ್ಞಾನವಿ ಅವರೇ,
ಏನು?
ಇವಾಗ ತಿಂತಾ ಇದ್ದೀರಾ?
ಹ್ಞೂ,
ಎಷ್ಟೊತ್ತಿಗೆ ಇರೋದು ಸ್ಪೋರ್ಟ್ಸು?
ನಾಲ್ಕು ಗಂಟೆಗೆ.
ಈಗ ಎಷ್ಟು ಟೈಮು?
ಎಷ್ಟಾಯ್ತು?
ಎಷ್ಟಾಯ್ತು ಗೊತ್ತಿಲ್ವಾ?
ನಾನು ನೋಡಲಿಲ್ಲ, ನಾನು ನೋಡಲಿಲ್ಲ ಕಣೋ.
ನಿನ್ನ ಸ್ಕೂಲ್ಗೆ ಅವಳು ಇನ್ನೇನು ಗೊತ್ತಿರುತ್ತೆ ನಿನಗೆ? ಮೂರು ಮುಕ್ಕಾಲು ಇವಾಗ ಟೈಮು. ನೀನು ಹಿಂಗೆ ಅರ್ಧ ಅರ್ಧ ಗಂಟೆಗೆ ತಿಂತಿದ್ರೆ ಸ್ಪೋರ್ಟ್ಸ್ ಎಲ್ಲ ಹಂಗೆ ಆಡ್ತೀಯಲ್ಲ ನೀನು?
ಹ್ಞೂ,
ಹ್ಞೂ, ಇನ್ನು ಯಾವ ವಯಸ್ಸಿಗಮ್ಮ ನಿನ್ ಬುದ್ಧಿ ಕಲಿಯೋದು? ಎದೋಗು, ಕೈ ತೊಳ್ಕೊಂಡು ಹೋಗು ಹೋಗು ಹೋಗು.
ಹೊಟ್ಟೆ ಹಸಿತೈತೆ. ಏಯ್.
ಯಾವಾಗ ಬಂದೆ ಮನೆಗೆ?
ನಾನು ನಾಳೆ ಆಯಿತು, ಒನ್ ಅವರ್ ಮೇಲೆ ಆಯಿತು.
ಒನ್ ಅವರ್ ಮೇಲೆ ಆಯ್ತಾ?
ಹ್ಞೂ, ಸೊಪ್ಪು ಸಾರು ಅನ್ನ.
ಏನು ಅಡುಗೆ? ಹಾಂ, ಅವಾಗಿನ ತಿಂತಿದ್ದಲ್ಲ ಒನ್ ಅವರ್ ಮುಂಚೆ.
ಹ್ಞೂ, ಅದು ಬಂದಾಗ ಲೈಟಾಗಿ ತಿಂದೆ, ಈಗ ಚೆನ್ನಾಗಿ ಇನ್ನೊಂದು ಸ್ವಲ್ಪ ತಿನ್ನೋಣ ಅಂತ ತಿಂದೆ.
ಹ್ಞೂ ಹ್ಞೂ ಹಿಂಗೆ ಹಾಫ್ ಆನ್ ಹಾಫ್ ಅನ್ ಅವರ್ ತಿಂತಾರೋ, ಇನ್ನು ಅಳ್ಕೊಬಿಡ್ತೀಯ ಹಂಗೆ ಹೂಕೋಸ್ತರ.
ಹ್ಞೂ, ಪರವಾಗಿಲ್ಲ ಬಿಡು.
ಏನು ಪರವಾಗಿಲ್ಲ, ಆಮೇಲೆ ನಿಮ್ಮ ಯಜಮಾನ್ರು ಬಂದು ನಮಗೆ ಬೈತಾರೆ ಇಲ್ಲಿ.
ಊಟ.
ಎತ್ಕೊ.
ಅಯ್ಯೋ ಮನು, ಅದೇನು ಗೊತ್ತಾ, ಈ ಬಿ ಪಿ, ಥೈರಾಯ್ಡು, ಈ ಬಿ ಪಿ ಮಾತ್ರೆ ಅವೆಲ್ಲ ತಿನ್ನಬೇಕು. ಅದಕ್ಕೆ ಊಟ ಮಾಡ್ತಾ ಇದ್ದೀನಿ. ಊಟ ಮಾಡ್ಬಿಟ್ಟು ತಿಂತೀನಿ. ಟೈಮ್ ಟೈಮಿಗೆ ಊಟ ತಿನ್ನಿ ಅಂತ ಹೇಳಿದ್ದಾರೆ ಡಾಕ್ಟ್ರು, ಅದಕ್ಕೆ.
ಹ್ಞೂ, ಡಾಕ್ಟ್ರು ಊಟ ಮಾಡೋ ಅಂದವ್ರೆ, ಅದಕ್ಕಂತ ಇಷ್ಟ ಹಾಕೊಂಡು ತಿಂತಾರಾ? ಸ್ವಲ್ಪ ಹಾಕೊಂಡು ತಿನ್ಬೇಕು, ಕೊಡಿಲಿ.
ಮತ್ತೆ ಯಾವ ವಯಸ್ಸಲ್ಲಿ ತಿನ್ನೋಣ ಊಟನ?